Welcome to Plantation Info. ಅಡಿಕೆ ಗಿಡಗಳಿಗೆ ಬರುವ ಎಲೆ ಚುಕ್ಕಿ ರೋಗದ ಬಗ್ಗೆ ಈ ವಿಡಿಯೋದಲ್ಲಿ ನಾನು ನಿಮಗೆ ಮಾಹಿತಿ ಕೊಡ್ತಾ ಇದ್ದೀನಿ. ಎಲೆಗಳಲ್ಲಿ ಕಂದು ಬಣ್ಣದ ಚುಕ್ಕೆಗಳಾಗಿ ನಿಧಾನವಾಗಿ ಎಲೆಗಳು ಹಳದಿ ಬಣ್ಣಕ್ಕೆ ತಿರುಗಿ ಎಲೆಗಳು ಶೀಘ್ರವಾಗಿ ಉದುರಿ ಹೋಗುತ್ತದೆ. ಇದರಿಂದ ಗಿಡದ ಬೆಳವಣಿಗೆ ಕುಂಠಿತಗೊಳ್ಳುತ್ತದೆ. ಕೆಲವೊಮ್ಮೆ ಗಿಡಗಳು ಸಾಯುತ್ತದೆ. ಸರಿಯಾದ ರೀತಿಯಲ್ಲಿ ನೀರಿನ ನಿರ್ವಹಣೆ ಮಾಡದಿರುವ ಜಾಗದಲ್ಲಿ ಈ ಕಾಯಿಲೆಯು ತುಂಬ ಶೀಘ್ರವಾಗಿ ಕಾಣುತ್ತದೆ. ಕಾಯಿಲೆ ಬರದಂತೆ ತಡೆಯಲು ಬೋರ್ಡೋ ದ್ರಾವಣ ಅಥವಾ COC ದ್ರಾವಣವನ್ನು ಸಿಂಪಡಿಸುವುದು ಒಳ್ಳೆಯದು. ಬಂದ ನಂತರ ಪ್ರೊಪಿಕೊನಜೋಲ್ 1 ml 1 litre ನೀರಿಗೆ ಅಥವಾ ತುಂಬ ಜಾಸ್ತಿ ಇದ್ದರೆ ಟ್ಯೂಬೆಕೊನಜೋಲ್ 1 ಲೀಟರ್ ನೀರಿಗೆ 1 ml ಮಿಶ್ರಣ ಮಾಡಿ, ಇದರ ಜೊತೆಗೆ 0.5 ml ಯಾವುದಾದರೂ ಸಿಲಿಕಾನ್ ಬೇಸ್ಡ್ ಸ್ಪ್ರೆಡ್ಡರನ್ನು ಮಿಕ್ಸ್ ಮಾಡಿ ಸ್ಪ್ರೇ ಮಾಡಬೇಕು. ಇದರಿಂದ ಎಲೆ ಚುಕ್ಕಿ ರೋಗವನ್ನು ನಿಯಂತ್ರಣದಲ್ಲಿ ಇಡಬಹುದು. ನೀವು ಕೂಡ ಎಲೆ ಚುಕ್ಕಿ ರೋಗವನ್ನು ಗಮನಿಸಿದರೆ ಶೀಘ್ರವಾಗಿ ಈ ಸ್ಪ್ರೇಯನ್ನು ಮಾಡಿ ನಿಮ್ಮ ಅಡಿಕೆ ಗಿಡವನ್ನು ರಕ್ಷಿಸಿ. ಈ ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಹಾಗೆ ಅಗ್ರಿಕಲ್ಚರ್ ಇನ್ಫಾರ್ಮೇಷನ್ಗೆ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿ. Thank you.